ಹಾಯ್ ನಮಸ್ತೆ. ಎಂಕುಲಿತ್ತೆ ಒಂಜಿ ಬಾರಿ ಒಂಜಿ ಪೊರ್ಲುದ ಜಾಗ ಬೈದ. ಮುಲ್ಪ ನಿಕುಲು ತೂಂಡ ನರಮಾನಿ ತೂವರೆಗೆ ತಿಕ್ಕುಜೆರ್.
ಹಾ ಮಾತು ನೀರು.
ನರಮಾನಿ ಅತೆ ಬಾಬಾ.
ಹಾ ಮಾಮ ನೀರು
ಇಡೀ ಭೂಮಿ ಭೂಮಿ ಆಕಾಶ
ಏಟು ಪಾಚಿ ಬಲ್ಲಮ್ಮ ತಿತ್ತಿಡು ಬಲ್ಲೆ.
ಒಂಜಾಪುನ ಜಾಗ ಎಲ್ಲ ಕೊಂಡು ಬಾರಿ ಪೊರ್ಲುದ ಜಾಗ.
ಯೇ
ಅಲ್ಪ ಫುಲ್ ಫುಲ್ ಮೈದಾನ ಉಂಡು. ಒಂದು ಡಿಸೆಂಬರ್ದ ಟೈಮುಗು ಡಿಸೆಂಬರ್ದ ಟೈಮುಗು ಮುಲ್ಪ ಫುಲ್ ಐಸ್ ಬೂರ್ದಿಪ್ಪುಂಡು. ಇತ್ತೆ ಐಸ್ ಪೂರ ನೀರಾತುಂಡು. ಅಂಚ ಎಂಕ್ಲೆಗ್ ಇತ್ತೆ ಪೊರ್ಲುದ ಒಂಜಿ ಸೀನರಿ ತೂವರೆ ತಿಕ್ಕುಂಡು.
ಅಡ್ಡಿ ಪಯ್ಯ.
ಫುಲ್ ಐಸ್ ಕವರ್ ಆದುಪ್ಪುಂಡು ಫುಲ್. ಅವು ಎಂಕ್ ಡೌಟ್ ಉಂದು ನೀರ್ ನೀರಾದಿಪ್ಪುಂದು ಆಪುಂಡು. ಮಸ್ತ್ ಲೆವೆಲ್ ಉಂಡು. ಅಲ್ತ್ ನೀಲ ನೀರು ಆಜಿದ್ ಇಡೆಗ್ ಫುಲ್ ಮೈದಾನ ಆತುಂಡು. ಅಂಚ ಐಸ್ ಕರಾದ ನೀರು ಪರತ್ ಬೂರುಂಡು. ಮುಲ್ಪದ ಮಾತ ಕಲ್ಲುಲ ಒಂಜಿ ಭಯಂಕರ ವಿಚಿತ್ರದ ಕಲ್ಲು ತೋಜ್ಪಾವೆ ನಿಕ್ಲೆಗ್. ತೂವರೆ ಮುರ ಕಲ್ಲು ಲೆಕ ಒಟ್ಟೊಟ್ಟೆ ಉಂಡು. ಮುರ ಕಲ್ಲು ಲೆಕ ಆಂಡ ಕಪ್ಪುಂಡು. ಮುರ ಕಲ್ಲು ಲೆಕನೆ ಉಂಡು. ಪೊಡಿ ಆಪುಂಡು ಇಜ್ಜ ಗೊತ್ತಿಜ್ಜಿ. ಹ್ಮ್ ಗಟ್ಟಿ ಉಂಡು. ಬಾರಿ ಪೊರ್ಲುದ ಜಾಗ, ತೂವರೆ ಬಾರಿ ಖುಷಿ ಆಪುಂಡು. ಅಲ್ಪ ಐಸ್ದ ಮೌಂಟೇನ್ ತೋಜೊಂದುಂಡು. ಎಂಚ ನಮ ಕಾಶ್ಮೀರ ಬರ್ಪನ, ಕಾಶ್ಮೀರದ ಉಂತು ತೂನಗ ಅಲ್ಪ ಹಿಮಾಲಯ ಎಂಚ ಅಂಚನೆ ಉಂದು ಒಂಜಿ ಕಾಶ್ಮೀರ ಲೆಕಾನೆ ಉಂಡು. ಬಾರಿ ಪೊರ್ಲು ಜಾಗ ಉಂದು. ಫೀನಿಕ್ಸ್ ರ್ದ್ ಫೀನಿಕ್ಸ್ ರ್ದ್ ನಮ ಗ್ರ್ಯಾಂಡ್ ಕ್ಯಾನ್ಯನ್ ಪೋಪುನ ತಾದಿಡ್ ಕಾರ್ ಡ್ರೈವ್ ಮಲ್ತೊಂದು ಪೋನಗ ತಿಕ್ಕುಂಡು ಉಂದು. ಬಾರಿ ಪೊರ್ಲುದ ಸೊಲ್ಮೆಲು.